ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ದುಬೈ ಕನ್ನಡತಿ ವ್ಲಾಗ್ಸ್ನ ಹೊಸ ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮೊದಲಿಗೆ ಶೇರ್ ಮಾಡ್ತಾ ಇರೋದು ಅಮ್ಮನ ಕರ್ಕೊಂಡು ದುಬೈನ ದೇವಸ್ಥಾನಕ್ಕೆ ಹೋಗಿದ್ದ ವಿಡಿಯೋ. ಫೆಬ್ರವರಿ ತಿಂಗಳಲ್ಲಿ ಶಿವರಾತ್ರಿ ದಿನಾನೇ ದುಬೈನ ಹೊಸ ದೇವಸ್ಥಾನನ ನೋಡೋಣ ಅಂತ ಹೋಗಿದ್ವಿ. ವರ್ಕಿಂಗ್ ಡೇ ದಿನ ಶಿವರಾತ್ರಿ ಹಬ್ಬ ಬಂದಿದ್ರಿಂದಾಗಿ ನಾವು ಸಾಯಂಕಾಲ ದೇವಸ್ಥಾನಕ್ಕೆ ಹೋದ್ವಿ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ರಶ್ ಇತ್ತು. ಇಷ್ಟು ಜನ ಇರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆದರೆ ನಾವು ಬಂದ ನಂತರನೂ ಕೂಡ ತುಂಬ ಜನ ಬರ್ತಾಯಿದ್ರು. ಅಮ್ಮ ಕಳೆದ ಸರಿ ಬಂದಾಗ ಹಳೆ ದೇವಸ್ಥಾನ ಇತ್ತು. ಈ ಹೊಸ ದೇವಸ್ಥಾನಕ್ಕೆ ಅಮ್ಮ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಈ ದೇವಸ್ಥಾನ ಹೊಸದಾಗಿ ಮಾಡಿರೋದು ಜಬಿಲ್ ಅಲಿ ಅನ್ನೋ ಒಂದು ಪ್ಲೇಸಲ್ಲಿ. ನಾವಿರೋ ಪ್ಲೇಸಿಂದ ಇದು ಸ್ವಲ್ಪ ದೂರ ಆಗುತ್ತೆ. ಮೊದಲಿರೋ ದೇವಸ್ಥಾನ ತುಂಬಾ ಹತ್ತಿರ ಇತ್ತು, ನೆನೆಸ್ಕೊಂಡಾಗೆಲ್ಲ ನಾವು ನಡ್ಕೊಂಡು ಹೋಗ್ಬೋದಿತ್ತು. ಇದು ಸ್ವಲ್ಪ ದೂರ, ಆದರೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಮಾತ್ರ. ಈ ದೇವಸ್ಥಾನದ ಬಗ್ಗೆ ಆಲ್ರೆಡಿ ನಿಮ್ಮ ಜೊತೆ ಸುಮಾರು ಸರಿ ವಿಡಿಯೋ ಶೇರ್ ಮಾಡಿದ್ದೀನಿ. ಅಮ್ಮನ್ನ ಕರ್ಕೊಂಡು ಬರ್ತಾ ಇರೋದು ಇದೇ ಫಸ್ಟ್ ಟೈಮ್. ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ದರ್ಶನ ಕೂಡ ಆಯಿತು. ಹಾಗೆ ಶಿವಲಿಂಗಕ್ಕೆ ಅಭಿಷೇಕ ಮಾಡುವಂಥ ಅವಕಾಶ ಕೂಡ ಸಿಕ್ತು. ಸಂಜೆ ಹೀಗೇನೆ ಒಂದು ರೌಂಡ್ ಹೋಗಿ ಬರೋಣ ಅಂಥೇಳಿ ನಾವು ವಾಟರ್ ಫ್ರಂಟ್ ಕಡೆ ಬಂದಿದ್ವಿ. ಇಲ್ಲಿಗ ಹೊಸ ಹೊಸ ಬಿಲ್ಡಿಂಗ್ ಎಲ್ಲ ಆಗಿದೆ, ತುಂಬ ಲಕ್ಸುರಿಯಸ್ ಆಗಿದೆ ಬಿಲ್ಡಿಂಗ್ಗಳು. ಇಲ್ಲಿರೋ ಈ ಬ್ರಿಡ್ಜ್ ಎಲ್ಲ ತುಂಬ ಮುಂಚೆಯಿಂದನೂ ಇದೆ, ಆದರೆ ಅಮ್ಮನ ಕರ್ಕೊಂಡು ಬಂದಿರಲಿಲ್ಲ. ಎಲ್ಲ ಒಂದು ರೌಂಡ್ ತೋರಿಸ್ಕೊಂಡು ಬರೋಣ ಅಂತ ಅಮ್ಮನ ಜೊತೆ ಬಂದಿದ್ವಿ. ಇಲ್ಲಿ ಮತ್ತೇನೂ ಇಲ್ಲ, ಈ ಬ್ರಿಡ್ಜ್ಗಳು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿಂದ ವ್ಯೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೂ ತುಂಬ ಕಾಮ್ ಆಗಿರೋ ಪ್ಲೇಸು. ವಾಕಿಂಗ್ ಬರೋದಕ್ಕೆ, ಪೆಟ್ಸ್ನೆಲ್ಲ ಕರ್ಕೊಂಡು ಬರೋದಕ್ಕೆ, ಸೈಕ್ಲಿಂಗ್ ಮಾಡೋದಕ್ಕೆ ತುಂಬಾ ಹೇಳಿ ಮಾಡಿಸಿದಂಥ ಪ್ಲೇಸ್ ಇದು. ಈ ಏರಿಯಾ ಸುತ್ತಮುತ್ತನೂ ಸ್ವಲ್ಪ ಸೈಲೆಂಟ್ ಆಗಿದೆ, ಸ್ವಲ್ಪ ಹೈಫೈ ಏರಿಯಾ ಅಂತ ಹೇಳ್ಬೋದು. ಇಲ್ಲಿ ಫಸ್ಟ್ ಬಂದಾಗ ಅಮ್ಮ ಇಲ್ಲೇನಕ್ಕೆ ಬಂದಿದ್ದೀವಿ ಅನ್ನೋ ಥರ ಫೀಲ್ ಮಾಡಿದ್ರು. ಬಟ್ ಇಲ್ಲಿ ಮೇಲ್ ಬಂದು ಈ ವ್ಯೂ ಎಲ್ಲ ನೋಡಿದ್ಮೇಲೆ ಅವ್ರು ತುಂಬಾ ಖುಷಿಪಟ್ಟರು. ಇಲ್ಲಿ ಕುಡಿಯೋದಕ್ಕೆ ತಿನ್ನೋದಕ್ಕೆ ಏನೂ ಸಿಗೋದಿಲ್ಲ. ಏನಿದ್ರು ಈವ್ನಿಂಗ್ ಟೈಮಲ್ಲಿ ಈ ಥರ ಬಂದು ಒಂದು ರೌಂಡ್ ಚೆನ್ನಾಗಿ ವಾಕ್ ಮಾಡಿ ಅಥವಾ ಎಕ್ಸಸೈಸ್ ಎಲ್ಲ ಮಾಡಿಕೊಂಡು ಸುತ್ತಮುತ್ತ ನೋಡ್ಕೊಂಡು ಹೋಗೋಕ್ಕೆ ಒಂದೊಳ್ಳೆ ಪ್ಲೇಸ್ ಇದು. ಇಲ್ಲಿಂದ Burj Khalifa, downtown view ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ.
ಇದಾದ ನಂತರ ನಾವು ಅಮ್ಮನ ಕರ್ಕೊಂಡು ಹೋಗಿದ್ದು ಅಬುಧಾಬಿಯಲ್ಲಿ ಹೊಸದಾಗಿರುವಂಥ ಸ್ವಾಮಿನಾರಾಯಣ ಟೆಂಪಲ್ಗೆ. ಇದು ಕೂಡ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ರೀಸೆಂಟಾಗಿ ಓಪನ್ ಆಗಿರೋದು. ಅಮ್ಮ ನೋಡಿರಲಿಲ್ಲ, ಹಾಗಾಗಿ ಅಮ್ಮನ ಕರ್ಕೊಂಡು ಬಂದ್ವಿ. ಇಲ್ಲಿಗೂ ಬರೋದಕ್ಕೆ ಒಂದೊಂದೂವರೆ ಗಂಟೆ ಜರ್ನಿ ಆಗುತ್ತೆ ನಮ್ಮ ಮನೆಯಿಂದ. ನಾವು ಒಂದೆರಡು ಸರಿ ಬಂದಿದ್ದೀವಿ, ಆದರೆ ಹಗಲೊತ್ತಲ್ಲಿ ಬಂದಿದ್ವಿ. ಈವ್ನಿಂಗ್ ಟೈಮಲ್ಲಿ ಗಂಗಾ ಆರತಿ ಆಗುತ್ತೆ, ಅದನ್ನು ನೋಡಬೇಕಂತ ತುಂಬ ಆಸೆ ಇತ್ತು. ಹಾಗಾಗಿ ಈ ಸರಿ ಪ್ಲ್ಯಾನ್ ಮಾಡಿ ಸಾಯಂಕಾಲನೇ ಬಂದಿದ್ವಿ. ದುಬೈನಲ್ಲಿ ಎಷ್ಟೇ ಚಳಿ ಇದ್ರೂ ಬೆಳಗ್ಗೆ ಹೊತ್ತು ಸ್ವಲ್ಪ ಬಿಸಿಲಿದ್ದೇ ಇರುತ್ತೆ. ಈವ್ನಿಂಗ್ ಮಾತ್ರ ತುಂಬ ಕೂಲಾಗಿತ್ತು. ನಾವು ಬರೋ ಟೈಮಲ್ಲಿ ಗಂಗಾ ಆರತಿ ಸ್ಟಾರ್ಟ್ ಆಗಿತ್ತು, ಆದರೂ ಕೂಡ ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿ ಸಿಕ್ತು ನಮಗೆ. 8 ಗಂಟೆ 8:30ಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ ಇಲ್ಲಿ. ಯಾವಾಗಲೂ ಟೈಮಿಂಗ್ ನೋಡಿಕೊಂಡೇ ಬರಬೇಕು ಇಲ್ಲಿ ದೇವಸ್ಥಾನಕ್ಕೆ ಬರೋವಾಗ. ಹಾಗೆ 8 ಗಂಟೆ ಕ್ಲೋಸ್ ಅಂದರೆ 7:30ಗೆಲ್ಲ ಎಂಟ್ರಿ ಕೂಡ ಕ್ಲೋಸ್ ಮಾಡಿಬಿಡ್ತಾರೆ. ಹಾಗೆ ಈ ದೇವಸ್ಥಾನಕ್ಕೆ ಬರೋದಕ್ಕೆ ಮೊದಲೇ ರಿಜಿಸ್ಟ್ರ್ ಮಾಡ್ಕೊಂಡು ಬರಬೇಕು. ಬೇಗ ಬಂದರೆ ಇಲ್ಲಿ ಬಂದು ಕೂಡ ರಿಜಿಸ್ಟ್ರ್ ಮಾಡ್ಬೋದು, ಆದರೆ ಮೊದಲೇ ರಿಜಿಸ್ಟ್ರ್ ಮಾಡ್ಕೊಂಡಿದ್ರೆ ತುಂಬ ಒಳ್ಳೆಯದು. ಗಂಗಾ ಆರತಿ ಎಲ್ಲ ಮುಗಿಸಿದ ಮೇಲೆ ನಾವು ಒಳಗಡೆ ದರ್ಶನಕ್ಕೆ ಹೋದ್ವಿ. ದರ್ಶನ ಮಾಡಿಕೊಂಡು ಸುತ್ತಮುತ್ತ ಎಲ್ಲ ನೋಡ್ಕೊಂಡು ಒಂದಿಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ತೆಕ್ಕೊಂಡ್ವಿ.
ದರ್ಶನ ಎಲ್ಲ ಮುಗಿಸಿ ನಾವು ಹೊರಡುವಾಗ ಸುಮಾರು ಟೈಮ್ ಆಗಿತ್ತು. ಮನೆ ಹೋಗೋಷ್ಟ್ರಲ್ಲಿ ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿ ಇಲ್ಲೇ ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಇಲ್ಲಿರೋಂಥ ಕ್ಯಾಂಟೀನಿಗೆ ಬಂದ್ವಿ. ಇಲ್ಲಿನ ಕ್ಯಾಂಟೀನಲ್ಲಿ ಸ್ವಲ್ಪ ಸಿಂಪಲಾಗಿ ಸಿಗುತ್ತೆ ಫುಡ್ಡು, ಆದರೆ ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ನಾವು ಬಂದಾಗ ಏಕಾದಶಿ ಇತ್ತು, ಹಾಗಾಗಿ ವ್ರತಕ್ಕೆ ಸಂಬಂಧಪಟ್ಟಂಥ ಎಲ್ಲ ಫುಡ್ ಇತ್ತು. ಈ ಸರಿ ತುಂಬ ವೆರೈಟೀಸ್ನ ನೋಡಿದ್ವಿ, ಆದರೆ ಕ್ಲೋಸಿಂಗ್ ಟೈಮ್ ಆಗ್ತಾ ಇದ್ದಿದ್ರಿಂದಾಗಿ ಕೆಲವೆಲ್ಲ ಐಟಮ್ಸ್ಗಳು ಖಾಲಿ ಆಗ್ತಾ ಇತ್ತು. ನಾವು ಒಂದೆರಡು ಚಾಟ್ ಐಟಮು ಹಾಗೆ ರೈಸ್ ಐಟಮ್ಸ್ ತೊಗೊಂಡ್ವಿ. ಊಟ ಎಲ್ಲ ಮುಗಿಸಿ ಹಾಗೆ ಹೊರಗಡೆ ಬರ್ತಾ ಒಂದಿಷ್ಟು ಫೋಟೋ ವಿಡಿಯೋ ಎಲ್ಲ ಮಾಡಿಕೊಂಡು ಮನೆ ಹೋಗುವಾಗ ಇಲ್ಲಿ ಅಮ್ಮ ಅಬ್ಸರ್ವ್ ಮಾಡಿದ್ರು, ಇಲ್ಲಿ ಕೆಳಗಡೆ ತುಂಬಾ ಭಾಷೆಗಳಲ್ಲಿ, ಅಂದರೆ ನಮ್ಮ ಇಂಡಿಯನ್ ಲ್ಯಾಂಗ್ವೇಜಸಲ್ಲಿ ಇಲ್ಲಿ ಹೆಸರುಗಳನ್ನ ಬರ್ದಿದ್ದಾರೆ ನೋಡಿ. ಎಲ್ಲ ಭಾಷೆಯಲ್ಲಿರೋ ಒಂದೇ ಅರ್ಥ, ಸಾಮರಸ್ಯ ಅಂತ. ಅದು ಇಲ್ಲಿಗೆ ಅಂದರೆ UAEಯಲ್ಲಿರೋ ವಾತಾವರಣಕ್ಕೆ ಹೇಳಿ ಮಾಡಿಸಿದ ಪದ. ಯಾಕಂದರೆ ಎಷ್ಟೋ ದೇಶದ ಎಷ್ಟೋ ಭಾಷೆಯ ಜನರು ಜಾತಿ ಮತ ಧರ್ಮ ಎಲ್ಲನೂ ಮರೆತು ಒಂದಾಗಿ ಇಲ್ಲಿ ಕೆಲಸ ಮಾಡ್ತಾ ಜೀವನ ಮಾಡ್ತಾ ಇರ್ತೀವಿ. ಸಾಮರಸ್ಯದಿಂದ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೂ ಒಂದೇ ಅಂತ ತಿಳ್ಕೊಳ್ತೀವಿ. ಈ ಭಾವನೆ ಖಂಡಿತವಾಗ್ಲೂ ನಮ್ಮ ದೇಶದಲ್ಲಿ ಕೂಡ ಇದೆ. ಎಲ್ಲೋ ಕೆಲವೊಬ್ಬರಲ್ಲಿ ಕೆಲವೊಂದು ಭೇದ ಭಾವದ ಭಾವನೆಗಳಿರ್ಬೋದು, ಆದರೆ ನಾವೆಲ್ಲರೂ ಯಾವತ್ತಿಗೂ ಒಂದೇ ಒಂದೇ ಮಾನವ ಕುಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೋಪ್ ಫ್ರೆಂಡ್ಸ್, ನಿಮಗೆ ಇವತ್ತಿನ ಈ ಚಿಕ್ಕ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much for watching. Take care, lots of love, bye bye.